ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಏಳನೆಯ ಸಂಧಿಗೆ ಸ್ವಾಗತ. ಈ ಭಾಗದಲ್ಲಿ ಲೋಕನಾಥನಾದ ಪರಶಿವನು ಬ್ರಹ್ಮದೇ ಬ್ರಹ್ಮೋಪದೇಶವನ್ನು ಪಡೆದು, ಅಂದರೆ ಬಾಲಶಂಕರನು ಬ್ರಹ್ಮೋಪದೇಶವನ್ನು ಪಡೆದು ವೇದಾಧ್ಯಯನವನ್ನು ಮಾಡಿ ವಿದ್ಯಾ ಪರಿಣತನಾಗಿ ಬ್ರಾಹ್ಮಣ ಸ್ತ್ರೀಗೆ ಲಕ್ಷ್ಮೀದೇವಿಯಿಂದ ಸಂಪತ್ತನ್ನು ಕೊಡಿಸಿದ ವಿಷಯವನ್ನು ತಿಳಿಸಲಿದ್ದಾರೆ. ಎಲೈ ಶೌನಕಾದಿ ಮುನಿಗಳೇ, ಕೇಳಿರಿ. ಉದಾರ ಬುದ್ಧಿಯುಳ್ಳ ಬಾಲಶಂಕರನ ತಂದೆಯಾದ ಶಿವಗುರುವು ಪರಶಿವ ಪದವನ್ನು ಪಡೆದ ಬಳಿಕ ಒಂದು ವರ್ಷ ಕಾಲವು ಕಳೆಯಲು ಮನೋ ಮನೋಜಲೀಲಾಲೋಲನಾದ ಶಂಕರನಿಗೆ ನಾಲ್ಕು ವರ್ಷ ವಯಸ್ಸಾಗಿ ಐದನೆಯ ವರ್ಷವು ನಡೆಯುತ್ತಲಿದ್ದಿತು. ಆ ಸಮಯದಲ್ಲಿ ಶ್ರೇಷ್ಠವಾದ ವಸಂತ ಋತುವು ಭೂಮಂಡಲದಲ್ಲಿ ತಲೆದೋರಿ ವಿರಾಜಿಸುತ್ತಲಿದ್ದಿತು. ಲೋಕದಲ್ಲಿ ಎಲ್ಲೆಲ್ಲಿಯೂ ತಂಪಿಲ್ಲದಂತಾಯಿತು. ನದಿಯೇ ಮೊದಲಾದ ಜಲಾಶಯಗಳ ದಡಗಳಲ್ಲಿ ವಿಶೇಷವಾಗಿ ಹೆಜ್ಜೆಗಳ ಗುರುತುಗಳು ಕಾಣಿಸಲಾರಂಭವಾದವು. ಹೆಚ್ಚಾದ ಬಿಸಿಲ ತಾಪವನ್ನು ಸಹಿಸಲಾರದೆ ಹಂಸ ಪಕ್ಷಿಗಳು ನೆಳಲನ್ನು ಸೇರುತ್ತಲಿದ್ದವು. ಜನಗಳೆಲ್ಲರೂ ವನಗಳನ್ನು ಸೇರಿ ಮನಮಂದವಾಗಿ ಮಂದ ಮಂದವಾಗಿ ಬೀಸುವ ತಂಗಾಳಿಯನ್ನು ಎದುರುಗೊಳ್ಳುತ್ತಲಿದ್ದರು. ಫಲಭರಿತವಾದ ಮಾವಿನ ಮರಗಳಿಂದಲೂ ಕೆಂಪಾದ ಚಿಗುರುಗಳಿಂದೊಡಗೂಡಿದ ರಮ್ಯವಾದ ಅಶೋಕ ವೃಕ್ಷಗಳಿಂದಲೂ ಗುಂಪಾಗಿ ಬರುವ ಭ್ರಮರಗಳಿಗೆ ಮಾಗವಂ ಕೊಟ್ಟು ಕಾಪಾಡುತ್ತಲಿರುವ ಕಮಲಗಳ ಸಾಲುಗಳಿಂದಲೂ ಮನೋಹರವಾದ ಎಳೆಯ ಬಳ್ಳಿಗಳ ಸಮೂಹಗಳಿಂದ ಹಬ್ಬಲ್ಪಟ್ಟ ಮರಗಳ ಮೇಲೆ ಕುಳಿತು ಸಂಭ್ರಮದಿಂದ ಕೂಗುತ್ತಲಿರುವ ಪಕ್ಷಿಗಳ ದಿವ್ಯ ಸ್ವರದಿಂದಲೂ ವಸಂತ ಋತುವು ಶೋಭಿಸುತ್ತಲಿದ್ದಿತು. ಸುರಭಿಯು ಅಂದರೆ ವಸಂತ ಋತುವು ಸುರಭಿಯಂದದಲ್ಲಿ ಅಂದರೆ ಕಾಮಧೇನುವಿನಂತೆ ಭ್ರಮರಗಳಿಗೆ ಸಂತೋಷದಿಂದ ಪುಷ್ಪಗಳ ಮಕರಂದವನ್ನು ಕೊಡುತ್ತಲೂ, ಅಂದರೆ ಕಾಮಧೇನುವು ಆಶ್ರಿತರಿಗೆ ಅಮೃತವನ್ನು ಕೊಡುವಂತೆ ಮಕರಂದವನ್ನು ಕೊಡುತ್ತಲೂ, ಶ್ರೇಷ್ಠವಾದ ಕೋಗಿಲೆಗಳ ಕಂಠದ ಉಪದ್ರವವನ್ನು ಪರಿಹರಿಸಿ ಅಂದರೆ ಅವು ಪಂಚಮ ಸ್ವರದಿಂದ ಕೂಗುವಂತೆ ಮಾಡುತ್ತಲೂ, ಕಾಮಧೇನುವು ದೇವತೆಗಳ ಉಪದ್ರವವನ್ನು ಪರಿಹರಿಸುವಂತೆ ಸಂತೋಷದಿಂದ ಬಹುಬಗೆಯ ಇಷ್ಟಾರ್ಥವನ್ನು ರಸಿಕರಾದ ಭೋಗಿಗಳಿಗೆ ಉಂಟು ಮಾಡುತ್ತಲೂ, ಅಂದರೆ ಕಾಮಧೇನುವು ದೇವತೆಗಳ ಸಕಲೇಷ್ಟಾರ್ಥವನ್ನು ನೆರವೇರಿಸುವಂತೆ ಆ ಸುರಭಿ ಅಂದರೆ ವಸಂತ ಋತುವು ಪ್ರಕಾಶಿಸುತ್ತಲಿದ್ದಿತು.
ಹೀಗೆ ವೈಭವದಿಂದ ವಿರಾಜಿಸುವ ವಸಂತ ಕಾಲದಲ್ಲಿ ತನ್ನ ಮಗನಿಗೆ ಉಪನಯನವನ್ನು ನೆರವೇರಿಸಬೇಕೆಂದು ಶಿವಗುರು ಪತ್ನಿಯಾದ ಆರ್ಯಾಂಬೆಯು ಮನಸ್ಸಿನಲ್ಲಿ ಆಲೋಚಿಸಿ ತನ್ನ ಬಂಧುಜನಗಳನ್ನು ಕರೆಯಿಸಿಕೊಂಡು ಅವರುಗಳ ಎದಿರಾಗಿ ನಿಂತು ಕೈಗಳನ್ನು ಜೋಡಿಸಿಕೊಂಡು ವಿನಯದಿಂದ ಹೀಗೆಂದು ಪ್ರಾರ್ಥಿಸಿದಳು. ಓ ಬಂಧುಜನಗಳಿರ, ಲಾಲಿಸಿ, ನನ್ನ ಮಗನಾದ ಬಾಲಶಂಕರನಿಗೆ ಶಾಸ್ತ್ರೋಕ್ತವಾಗಿ ಮೌಂಜಿ ಧಾರಣೆಯನ್ನು ಮಾಡಿಸಲು ಸಕಾಲವಾಗಿದ್ದಲ್ಲಿ ತಂದೆ ಇಲ್ಲದ ಅನಾಥನಾದ ಶಂಕರನಲ್ಲಿ ನೀವುಗಳು ಕೃಪೆಯಿಟ್ಟು ಉಪನಯನವನ್ನು ವಿರಚಿಸಬೇಕೆಂದು ಆರ್ಯಾಂಬೆಯು ಅತಿದೈನ್ಯದಿಂದ ಬ್ರಾಹ್ಮಣರನ್ನು ಕೇಳಿಕೊಂಡಳು. ಆರ್ಯಾಂಬೆಯ ಪ್ರಾರ್ಥನೆಯನ್ನು ಬ್ರಾಹ್ಮಣರು ಲಾಲಿಸಿ ಬ್ರಹ್ಮಚರ್ಯ ಬ್ರಹ್ಮ ತೇಜಸ್ಸನ್ನು ಹೊಂದಲು ಅರ್ಹವಾದ ಮೇಧೆಯಿಂದ ಒಡಗೂಡಿದವನಾದ ಬ್ರಾಹ್ಮಣ ಪುತ್ರನು ತನ್ನ ಐದನೆಯ ವರ್ಷ ವಯಸ್ಸಿನಲ್ಲಿ ಬ್ರಹ್ಮೋಪದೇಶವನ್ನು ಹೊಂದಬಹುದು ಎಂದು ಬ್ರಹ್ಮರ್ಷಿಗಳು ಒಪ್ಪಿರುವ ತನ್ನ ಸ್ಮೃತಿಯಲ್ಲಿ ಬ್ರಹ್ಮಪುತ್ರನಾದ ಮನುವು ಹೇಳಿರುವನು. ಈ ರೀತಿಯಾಗಿ ಸುಪ್ರಸಿದ್ಧವಾದ ಮನುಸ್ಮೃತಿಯಲ್ಲಿ ಉಕ್ತವಾಗಿರುವ ಪ್ರಕಾರ ಪರಿಶುದ್ಧನಾದ ನಿನ್ನ ಮಗನಾದ ಶಂಕರನಿಗೆ ಉಪನಯನ ಶುಭಕರ್ಮವನ್ನು ನೀನು ನೆರವೇರಿಸಬಹುದೆಂದು ಬಾಂಧವರು ಸಂತೋಷದಿಂದ ಹೇಳಿದುದನ್ನು ಕೇಳಿ ಆರ್ಯಾಂಬೆಯು ತನ್ನ ಮನೆಗೆ ಬಂದಿದ್ದ ಬಾಂಧವರನ್ನು ಸಂತೋಷದಿಂದ ಸನ್ಮಾನ ಮಾಡಿ ಕಳುಹಿಸಿದಳು. ತರುವಾಯ ಶಿವಗುರು ಪತ್ನಿಯು ಬಹುಬಗೆಯ ಧಾನ್ಯಗಳನ್ನು, ಬೆಲ್ಲ, ಸಕ್ಕರೆ, ತುಪ್ಪ ಮುಂತಾದ ಸಕಲ ಪರಿಕರಗಳನ್ನು ಸಿದ್ಧಗೊಳಿಸಿದವಳಾಗಿ ಮತ್ತೆ ಶಾಸ್ತ್ರಜ್ಞರನ್ನು ಕರೆಯಿಸಿ ಉಪನಯನ ಸುಮುಹೂರ್ತವನ್ನು ಗೊತ್ತು ಮಾಡಿ ಸಂಭ್ರಮಿಸುತ್ತಲಿದ್ದಳು. ನಿಯಾಮಕವಾಗಿದ್ದ ಮುಹೂರ್ತದ ದಿವಸ ಬಾಂಧವರೆಲ್ಲರೂ ಆರ್ಯಾಂಬೆಯಿಂದ ಕರೆಯಲ್ಪಟ್ಟವರಾಗಿ ಆಕೆಯ ಮನೆಗೆ ಬಂದು ತೋರಣ ಮುಂತಾದವುಗಳಿಂದ ಮನೆಯನ್ನು ಅಲಂಕರಿಸಿದರು. ಸುವಾಸಿನಿಯರು ಬಂದು ರಂಗವಲ್ಲಿಗಳಿಂದ ಅಲಂಕರಿಸಿ ಮಂಗಳಕರವಾದ ಪೀಠವನ್ನು ಸಿದ್ಧಗೊಳಿಸಿ ಮಂಜುಳವಾದ ಸ್ವರದಿಂದ ಹಾಡುಗಳನ್ನು ಹೇಳುತ್ತಾ ಶಂಕರನನ್ನು ಹಸೆಗೆ ಬರುವಂತೆ ಕರೆದರು. ಸಾಮಗಾನ ಪ್ರಿಯನಾದ ಶಂಕರನು ಮಂಗಳಾಂಗಿಯರ ಗಾನದಿಂದ ಸುಪ್ರೀತನಾಗಿ ಬಂದು ತಾಯಿಗೆ ನಮಸ್ಕರಿಸಿ ಪೀಠದ ಮೇಲೆ ಕುಳಿತುಕೊಳ್ಳಲು ಸ್ತ್ರೀಯರು ಸಕಲ ಲೋಕ ಯೋಗಕ್ಷೇಮವಾಹಕನಾದ ಮನ್ಮಥಾಂತಕನಿಗೆ ಆಶೀರ್ವದಿಸುತ್ತಾ ಎಣ್ಣೆಯನ್ನುತ್ತಿದರು. ಬಳಿಕ ಸ್ತ್ರೀಯರು ಪರಮಪಾವನಳಾದ ಗಂಗೆಯನ್ನು ತಲೆಯಲ್ಲಿ ಧರಿಸಿದ ಶಂಕರನಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ಸರ್ಪಾಭರಣನಾದ ಆತನಿಗೆ ಆಭರಣಗಳಿಂದ ಅಲಂಕರಿಸಿ ಪ್ರಪಂಚದಲ್ಲಿನ ಚರಾಚರ ಪದಾರ್ಥಗಳ ದೇಹವನ್ನು ಮತ್ತು ಪ್ರಾಣತ್ರಾಣಗಳನ್ನು ರಕ್ಷಿಸುತ್ತಲಿರುವ ಶಂಭುವಿಗೆ ರಕ್ಷೆಯನ್ನು ರಚಿಸಲು ಸಕಲ ದೇಶಕಾಲ ಪರಿಪೂರ್ಣನಾದ ಶಂಕರನು ಮತ್ತೆ ಪೀಠದ ಮೇಲೆ ಕುಳಿತನು.
ಅನಂತರ ಬ್ರಾಹ್ಮಣರು ಸೇರಿ ಪರಮ ಪಾವನವಾದ ಪುಣ್ಯಾಹವಾಚನೆಯನ್ನು ಮಾಡಿ ನಾಂದಿ ದೇವತೆಗಳನ್ನು ಆರಾಧಿಸಿ ಹೋಮದಿಂದ ಸಕಲ ದೇವತೆಗಳನ್ನು ತೃಪ್ತಿಪಡಿಸಿದ ತರುವಾಯ ಗಜ ಚರ್ಮಾಂಬರಧಾರಿಯಾದ ಶಂಕರನಿಗೆ ವೇಷ್ಟಿಯನ್ನು, ದಿಕ್ಕುಗಳನ್ನೇ ಅಂಬರವನ್ನಾಗಿ ಉಳ್ಳ ಶಂಭುವಿಗೆ ಕೌಪೀನವನ್ನು, ವೇದ ಮಂತ್ರಗಳನ್ನು ಪಠಿಸುತ್ತಾ ವಿಧಿ ಪ್ರಕಾರವಾಗಿ ಕಟ್ಟಿದರು. ವೇದಗಳಿಂದ ತಿಳಿಯಲ್ಪಡುವವನಾದ ಪರಮೇಶ್ವರನಿಗೆ ವೇದ ಮಂತ್ರಗಳನ್ನು ಹೇಳಿಕೊಟ್ಟು ಸಕಲ ವಿಧವಾದ ಕರ್ಮಗಳಲ್ಲಿ ಶ್ರೇಷ್ಠವಾದುದೆಂಬ ಯಜ್ಞವನ್ನು ನಿಯಮಿಸಿ ಯಜ್ಞೇಶ್ವರ ರೂಪನಾಗಿ, ಯಜ್ಞದ ಸಾಮಗ್ರಿಯ ಸ್ವರೂಪನಾಗಿ, ಯಜ್ಞ ಮಂತ್ರಾತ್ಮಕನಾಗಿ, ಯಜ್ಞ ಫಲಪ್ರದಾಯಕನಾಗಿರುವ ಸಕಲ ಯಜ್ಞ ಸ್ವರೂಪನ ಕೊರಳಿಗೆ ಯಜ್ಞೋಪವೀತವನ್ನು ತೊಡಿಸಿ ಸಾಕ್ಷಾತ್ ಆದಿಶೇಷನನ್ನು ಕಟಿಗೆ ಸುತ್ತಿಕೊಂಡಿರುವ ಅನಾದಿ ಸಿದ್ಧನಾದ ಪರಶಿವನಿಗೆ ಪವಿತ್ರವಾದ ರೀತಿಯಿಂದ ರಚಿಸಲ್ಪಟ್ಟ ಕಟಿಸೂತ್ರವನ್ನು ಕಟ್ಟಿ ಬ್ರಾಹ್ಮಣರು ವಿಧಿವಿಹಿತ ಶುಭಕರ್ಮಗಳನ್ನು ಆಚರಿಸಿದರು. ತಾರಕಾಸುರಾಂತಕನಾದ ಕುಮಾರಸ್ವಾಮಿಯನ್ನು ಪಡೆದ ತಾಯಿಯಾದ ಪಾರ್ವತೀದೇವಿಯು ಯಾರಿಂದ ಅನುಗ್ರಹಿಸಲ್ಪಟ್ಟು ಪಾವನವಾದ ತಾರಕ ಮಂತ್ರೋಪದೇಶದಿಂದ ಈ ಜಗತ್ತಿನಲ್ಲಿ ಸಕಲ ಸೌಭಾಗ್ಯವನ್ನು ಪಡೆದು ಸರ್ವಮಂಗಳೆಯಾದಳು. ಮತ್ತೆ ಯಾರು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನವೆಂಬ ಪಂಚಮುಖಗಳಿಂದ ವಿರಾಜಮಾನನಾಗಿ ಚರಾಚರಗಳಿಂದೊಡಗೂಡಿದ ವಿಸ್ತಾರವಾದ ಪ್ರಪಂಚದ ಅಂತರಂಗದಲ್ಲಿಯೂ ಬಾಹ್ಯರಂಗದಲ್ಲಿಯೂ ಪರಿಪೂರ್ಣನಾಗಿ ಆನಂದ ಬ್ರಹ್ಮನೆಂದು ಪ್ರಸಿದ್ಧನಾಗಿರುವನು ಯಾರೋ? ವಿರಿಂಚಿ ಪೂಜಿತನಾದ ಆ ಶಂಕರನಿಗೆ ಬ್ರಾಹ್ಮಣರು ಬ್ರಹ್ಮೋಪದೇಶವನ್ನು ಎತ್ತರು. ಈ ಪರಿಯಾಗಿ ಶಂಕರನು ಬ್ರಹ್ಮೋಪದೇಶವನ್ನು ಪಡೆದು ಮನ್ಮಥ ವೈರಿಯು ಬಾಂಧವರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವವನಾಗಿ ಪೂರ್ವದಲ್ಲಿ ವಿರೋಚನ ಪುತ್ರನಾದ ಬಲಿಚಕ್ರವರ್ತಿಯ ಯಜ್ಞಮಂಟಪಕ್ಕೆ ದೇವತೆಗಳನ್ನು ಉದ್ಧರಿಸುವ ಕಾರ್ಯಾರ್ಥವಾಗಿ ಸಂತೋಷಭರಿತನಾಗಿ ದಯಮಾಡುತ್ತಲಿದ್ದ ಮನ್ಮಥ ಪಿತನಾದ ಶ್ರೀ ವಾಮನನಂತೆ ವಟುರೂಪವನ್ನು ಕೈಗೊಂಡು ಮಹದ್ವೈಭವದಿಂದ ವಿರಾಜಿಸುತ್ತಲಿದ್ದನು. ಹೀಗೆ ಬ್ರಹ್ಮಚರ್ಯವನ್ನು ಕೈಗೊಂಡು ಆಶ್ರಮ ಧರ್ಮ ರೀತಿಯಾಗಿ ಭಿಕ್ಷೆಯನ್ನು ಬೇಡುವುದನ್ನು ನೋಡಿದರೆ ಕಾಮಾಂತಕನಾದ ಪರಶಿವನು ಕೈಲಾಸವನ್ನು ಬಿಟ್ಟು ಭೂಲೋಕದಲ್ಲಿ ಅವತರಿಸಲು ದಯಮಾಡುವಾಗೆ ಶ್ರೀ ಗೌರೀದೇವಿಯನ್ನು, ವಿಘ್ನಪತಿಯನ್ನು, ಷಣ್ಮುಖನನ್ನು ಮತ್ತು ಸಕಲ ವಸ್ತುಗಳನ್ನು ಬಿಟ್ಟು ಬಂದಿದ್ದಾಗ್ಯೂ ಶಂಕರನು ಯಾರನ್ನಾದರೂ ಕೈಬಿಡಲಿ, ತಾನು ಆತನನ್ನು ಕೈಬಿಡುವುದಿಲ್ಲವೆಂದು ಭಿಕ್ಷಾವೃತ್ತಿಯು ಕೈಸೇರಿತೋ ಎಂಬ ಭಾವನೆಯಾಗುವಂತೆ ಇದ್ದಿತು. ಸಕಲ ಬಾಂಧವರೂ ಸಹ ಸಾಕ್ಷಾತ್ ಪರಮೇಶ್ವರ ಸ್ವರೂಪನಾದ ಬಾಲಶಂಕರನಿಗೆ ಉಪನಯನ ಶುಭಕರ್ಮವನ್ನು ವೈಭವದಿಂದ ಬೆಳೆಯಿಸಿ ಸುಹೃಜ್ಜನ ತಿಲಕನಿಗೆ ಆಶೀರ್ವದಿಸಿ ಅನೇಕ ದಿವ್ಯ ವಸ್ತುಗಳನ್ನು, ವಸ್ತ್ರಾಭರಣ ಮುಂತಾದವುಗಳನ್ನು, ಮೊಯ್ಗಳನ್ನು ಕೊಟ್ಟರು.
ಸರ್ವಸಮ್ಮತವಾಗಿರುವಂತೆ ಆರ್ಯಾಂಬೆಯು ಬ್ರಾಹ್ಮಣ ಸಭೆಯನ್ನು ಪೂಜಿಸಿ ತನ್ನ ಮಗನಿಗೆ ಶ್ರೇಯೋಭಿವೃದ್ಧಿಯಾಗಲೆಂದು ನಾನಾ ವಿಧವಾದ ದಾನಗಳನ್ನು ಪಾತ್ರವನ್ನರಿತುಕೊಟ್ಟು ಸಂಭ್ರಮಿಸುತ್ತಲಿದ್ದಳು. ಸಕಲ ಬಾಂಧವರನ್ನು ಬಹುವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ಬಡಿಸಿ ಭೋಜನದಿಂದ ತೃಪ್ತಿಪಡಿಸುವ ಸಂತೃಪ್ತಿಪಡಿಸುತ್ತಲೂ ಬಹುವಿಧವಾದ ಅಲಂಕಾರ ವಸ್ತುಗಳನ್ನು ವಿಧಿವಿಹಿತವಾದ ದಕ್ಷಿಣೆಗಳನ್ನು ಗಂಧ ಪುಷ್ಪ ತಾಂಬೂಲಾದಿಗಳನ್ನು ಕೊಟ್ಟು ಸದ್ಭಕ್ತಿಗಳಿಂದಲೂ ವಿನಯೋಕ್ತಿಗಳಿಂದಲೂ ಸನ್ಮಾನಗೊಳಿಸುತ್ತಲೂ ಇದ್ದಳು. ಶ್ರೇಷ್ಠವಾದ ಸಕಲ ವೇದಮಂತ್ರಗಳು ಮತ್ತು ಪೂಜ್ಯರಾದ ದೇವತೆಗಳು, ಬಹುವಿಧವಾದ ಮಂತ್ರಗಳ ಅಭಿಮಾನ ದೇವತೆಗಳು, ಸಕಲ ಮಹಿಮನಾದ ಬ್ರಹ್ಮನು, ಮುರಾಸುರಾಂತಕನಾದ ನಾರಾಯಣನು, ಇಂದ್ರನೇ ಮೊದಲಾದ ದಿಕ್ಪಾಲಕರು ಮತ್ತು ಮುನಿಶ್ರೇಷ್ಠರು ಸಹ ಪ್ರತಿನಿತ್ಯವೂ ಸಂಧ್ಯಾಕಾಲದಲ್ಲಿ ತಾಂಡವ ಮೂರ್ತಿಯಾದ ತನಗೆ ನಮಸ್ಕರಿಸುತ್ತಲಿರಲು ಶಂಕರನು ಸಂಧ್ಯಾ ವಿಹಿತ ಕರ್ಮಗಳನ್ನು ಆಚರಿಸುವವನಾಗಿ ಆ ದೇವತೆಗಳಿಗೆ ತಾನು ನಮಸ್ಕರಿಸುವನು. ಈ ಪರಿಯಾಗಿ ಉಪನಯನ ಮಹೋತ್ಸವವು ವಿಜೃಂಭಣೆಯಿಂದ ಮೂರು ದಿನಗಳು ಬೆಳೆದು ನಾಲ್ಕನೆಯ ದಿನ ಸುಕಾಲದಲ್ಲಿ ಸಮಸ್ತ ಬಂಧುಜನಗಳು ಸಮೂಹ ಸೇರಲು ಶ್ರೀ ಶಂಕರನು ಅವರೊಡನೆ ಸಂಭ್ರಮದಿಂದ ಹೊರಟು ಅಶ್ವತ್ಥ ವೃಕ್ಷ ಪ್ರದೇಶವನ್ನು ಉತ್ಸಾಹದಿಂದ ಸೇರಿ ಪರಮಭಕ್ತಿಯಿಂದ ಅಶ್ವತ್ಥ ವೃಕ್ಷವನ್ನು ಪೂಜಿಸಿ ಕೈಗಳನ್ನು ಜೋಡಿಸಿ ನಮಸ್ಕರಿಸುತ್ತಲಿರಲು ಸಕಲ ದೇವತೆಗಳು ಸಹ ಜಯಧ್ವಾನದಿಂದ ಹೂವಿನ ಮಳೆಯನ್ನು ಕರೆಯುತ್ತಿದ್ದರು. ತರುವಾಯ ಶಂಕರನು ಬಾಂಧವರೊಡನೆ ಅಶ್ವತ್ಥ ವೃಕ್ಷ ಪ್ರಾಂತ್ಯದಿಂದ ಹೊರಟು ತನ್ನ ಮನೆಯನ್ನು ಪ್ರವೇಶಿಸಿ ನಿಶ್ಚಲವಾದ ಭಕ್ತಿಭಾವದಿಂದೊಡಗೂಡಿ ತಾಯಿಯ ಪಾದಗಳಿಗೆ ನಮಸ್ಕರಿಸಲು ಸ್ತ್ರೀ ಶಿರೋಮಣಿಯಾದ ಆರ್ಯಾಂಬೆಯು ಮಗನನ್ನು ಸುಪ್ರೇಮದಿಂದ ಆಲಂಗಿಸಿ ಬಳಿಕ ಸಕಲ ಬಾಂಧವರನ್ನು ಗೌರವಿಸಿ ಕಳುಹಿಸಿಕೊಡಲು ಅವರುಗಳೆಲ್ಲರೂ ಪಾಪರಹಿತನಾದ ಶಂಕರನ ಗುಣಗಳನ್ನು ಹೊಗಳುತ್ತಾ ತಮ್ಮ ತಮ್ಮ ಮನೆಗಳನ್ನು ಸೇರಿದರು. ಆ ಬಳಿಕ ಬಾಲಶಂಕರನು ಪರಮ ಸಂಭ್ರಮಾನ್ವಿತನಾಗಿ ತಾಯಿಯಿಂದ ಅನುಜ್ಞೆಯನ್ನು ಪಡೆದು ಶ್ರೇಷ್ಠನಾದ ಸದ್ಗುರುವಿನ ಮನೆಯನ್ನು ಸೇರಿ ಬಹುಭಕ್ತಿಯಿಂದ ಗುರುವಿಗೆ ನಮಸ್ಕರಿಸಿ ಆತನಿಂದ ಬೋಧಿತನಾಗಿ ಪದ, ಜಟೆ, ಕ್ರಮ, ಘನ ಸಹಿತವಾಗಿ ಉತ್ತಮೋತ್ತಮವಾದ ಸಕಲ ವೇದಗಳನ್ನು ಅರ್ಥವತ್ತಾಗಿ ಅಧ್ಯಯನ ಮಾಡುತ್ತಾ ಗುರುವರವನ್ ಗುರುವರನನ್ನು ನಿರಂತರವಾಗಿ ಸೇವಿಸುತ್ತಲಿದ್ದನು. ಈ ರೀತಿಯಾಗಿ ಶಂಕರನು ಸಕಲ ವೇದಗಳನ್ನು ಶಿಕ್ಷೆ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪಗಳೆಂಬ ವೇದಾಂಗಗಳು ಆರನ್ನು ತಿಳಿದು ವೇದಾಂತವೆಂಬ ಪರಮಸುಜ್ಞಾನವನ್ನು ದೇಹವನ್ನಾಗಿ ಉಳ್ಳವನಾದ ಸಾಕ್ಷಾತ್ ಪರಶಿವಾಂಶ ಸಂಭೂತನು ಸಕಲ ವೇದಾರ್ಥಗಳನ್ನು ಸಹ ಅರಿತವನಾದನು. ಈತನೊಡನೆ ವಿದ್ಯಾಭ್ಯಾಸವನ್ನು ಮಾಡುವ ಸಹಾಧ್ಯಾಯಿಗಳಾದ ಇತರ ವಟುಗಳ ಸಮರ್ಥತೆಯು ಈತನೊಡನೆ ವಿದ್ಯಾಭ್ಯಾಸ ಮಾಡಲು ಸಾಲದಾದುದನ್ನು ಕಂಡು ಗುರುವು ತುಂಬಾ ಆಶ್ಚರ್ಯಪಡುತ್ತಿದ್ದನು.
ಎರಡು ಮೂರು ತಿಂಗಳುಗಳ ಅವಧಿಯಲ್ಲಿ ಶ್ರೀ ಶಂಕರನು ಜಗತ್ತಿಗೆ ಪರಮಾಶ್ಚರ್ಯಕರವಾಗುವಂತೆ ತನಗೆ ವಿದ್ಯಾಭ್ಯಾಸ ಮಾಡುವ ಗುರುವಿಗೆ ಪಾಂಡಿತ್ಯದಲ್ಲಿ ಸಮಾನನೆನಿಸಿಕೊಂಡನು. ಪರಮ ಪವಿತ್ರ ಚರಿತ್ರೆಯಿಂದೊಡಗೂಡಿದ ಶಿವಗುರು ಪುತ್ರನು ಸಾಂಖ್ಯ ಸೂತ್ರವನ್ನು, ಯೋಗಸೂತ್ರವನ್ನು ಮತ್ತು ಬ್ರಹ್ಮಸೂತ್ರವನ್ನು ಸಹ ಸಂಪೂರ್ಣವಾಗಿ ತಿಳಿದು ಜಗತ್ತನ್ನು ಪ್ರಕಾಶಪಡಿಸುವ ಸಾಕ್ಷಾತ್ ಯಜ್ಞಪುರುಷನಂತೆ ವಿಶೇಷ ತೇಜಸ್ಸಿನಿಂದ ವಿರಾಜಿಸುತ್ತಿದ್ದನು. ವೇದಾಧ್ಯಯನದಲ್ಲಿ ಸಾಕ್ಷಾತ್ ಚತುರ್ಮುಖನಾದ ಬ್ರಹ್ಮನಿಗೂ ವೇದಗಳ ಆರು ಅಂಗಗಳ ಪಾಂಡಿತ್ಯದಲ್ಲಿ ಸುಪ್ರಸಿದ್ಧನಾದ ಗಾರ್ಗ್ಯ ಮುನಿವರನಿಗೂ ವೇದ ಸಮೂಹದ ಅರ್ಥಸಾರವನ್ನು ತಿಳಿದಿರುವಲ್ಲಿ ಸುರಾಚಾರ್ಯನಾದ ಬೃಹಸ್ಪತಿಗೂ ವೇದ ವಿಹಿತವಾದ ಸತ್ಕರ್ಮ ಶ್ರದ್ಧೆಯಲ್ಲಿ ಪೂಜ್ಯನಾದ ಜೈಮಿನಿ ಮುನೀಶ್ವರನಿಗೂ ವೇದ ವೇದಾಂಗ ಜ ವೇದ ವೇದಾಂಗ ವೇದಾಂತಗಳನ್ನು ಬೋಧಿಸುವ ಸಮರ್ಥತೆಯಲ್ಲಿ ಪರಾಶರ ಪುತ್ರನಾದ ವೇದವ್ಯಾಸ ಮುನಿವರೇಣ್ಯನಿಗೂ ಸಹ ಸಮನೆಂದೆನಿಸಿ ಶ್ರೀ ಶಂಕರ ವಟುಶ್ರೇಷ್ಠನು ವಿದ್ಯಾ ಪಾಂಡಿತ್ಯವನ್ನು ಹೊಂದಿದನು. ಮಹಾತ್ಮನಾದ ಕಪಿಲ ಋಷಿಯ ಸಾಂಖ್ಯ ಮಹಾಸೂತ್ರವನ್ನು, ಪರಮಪೂಜ್ಯನಾದ ಪತಂಜಲ ಮಹರ್ಷಿಯ ಯೋಗಸೂತ್ರವನ್ನು ಮತ್ತು ನಿರ್ವಿಕಾರ ಬ್ರಹ್ಮವಸ್ತುವನ್ನು ಬೋಧಿಸುವ ಉತ್ತಮೋತ್ತಮವಾದ ಬ್ರಹ್ಮಸೂತ್ರವನ್ನು ಸಹ ತಿಳಿದು ವೇದ ವೇದಾಂಗಾದಿ ಚತುರ್ದಶ ವಿದ್ಯೆಗಳಲ್ಲಿಯೂ ಅಂದರೆ ಹದಿನಾಲ್ಕು ವಿದ್ಯೆಗಳಲ್ಲಿಯೂ ಪೂರ್ಣ ಪಾಂಡಿತ್ಯವನ್ನು ಗುರುಮುಖದಿಂದ ಹೊಂದಿ ಶ್ರೀ ಶಂಕರನು ತನ್ನ ಬ್ರಹ್ಮಚರ್ಯಾಶ್ರಮ ಧರ್ಮವನ್ನು ಆಚರಿಸುತ್ತಾ ಗುರುಮಂದಿರದಲ್ಲಿ ಇದ್ದನು. ಹೀಗಿರಲು ಒಂದು ದಿನ ಶಂಕರವಟುವು ಬ್ರಾಹ್ಮಣರ ಮನೆಗಳ ಸಾಲಿನಲ್ಲಿ ಭಿಕ್ಷಾರ್ಥಿಯಾಗಿ ಬರುತ್ತಾ ಮನೆ ಮನೆಯಲ್ಲಿಯೂ ಅನ್ನವನ್ನು ಪರಿಗ್ರಹಿಸುತ್ತಾ ಮುಂದೆ ಬರುತ್ತಿರಲು ಕೇವಲ ಬಡತನದಿಂದ ನೊಂದು ಬಳಲುತ್ತಿರುವ ಒಬ್ಬ ಬ್ರಾಹ್ಮಣನ ಮಂದಿರವನ್ನು ಕಂಡು ಆ ಮನೆಯ ಬಾಗಿಲಿಗೆ ಬಂದನು. ಹೀಗೆ ಬಂದು ಮನೆಯ ಬಾಗಿಲಿನಲ್ಲಿ ನಿಂತು ಸಾಕ್ಷಾತ್ ಪರಶ್ ಪರಮೇಶ್ವರ ಸ್ವರೂಪನಾದ ಶಂಕರನು ಭವತಿ ಭಿಕ್ಷಾಂದೇಹಿ ಎಂದು ಕೇಳುತ್ತಲಿರಲು ಆ ಮನೆಯ ಸ್ತ್ರೀಯು ನೋಡಿ ವಿಶೇಷವಾದ ಸಂಕಟದಿಂದ ನೊಂದವಳಾಗಿ ಲೋಕದಲ್ಲಿ ಬಡತನದಿಂದ ಬದುಕುವವರ ಬಾಳ್ವಿಕೆಯನ್ನು ಸುಡಲೆಂದು ಮನಸ್ಸಿನಲ್ಲಿ ತನ್ನ ಬಾಳ್ವಿಕೆಯನ್ನು ದೂಷಿಸಿಕೊಳ್ಳುವವಳಾಗಿ ತನ್ನ ಮನೆಗೆ ಭಿಕ್ಷಾರ್ಥಿಯಾಗಿ ಬಂದಿರುವ ಬ್ರಹ್ಮಚಾರಿಯನ್ನು ಕುರಿತು ವಿನಯದಿಂದ ಈ ಮಾತುಗಳನ್ನು ಹೇಳಿದಳು. ಎಲೈ ಬ್ರಹ್ಮಚಾರಿ ಶ್ರೇಷ್ಠನೇ, ಈ ದಿವಸ ನಿನಗೆ ಭಿಕ್ಷವನ್ನು ಕೊಡುವ ಕೊಟ್ಟು ಧನ್ಯಳಾಗುವುದಕ್ಕೆ ತಕ್ಕ ಭಾಗ್ಯವನ್ನು ಸೃಷ್ಟಿಕರ್ತನು ನನಗೆ ಕೊಡದೆ ವಂಚಿಸಿರುವನು. ಈಗ ನಾನು ವಿಶೇಷ ದಾರಿದ್ರ್ಯದಿಂದ ಕಷ್ಟಪಡುತ್ತಿರುವೆನು. ಈ ಸ್ಥಿತಿಯಲ್ಲಿ ನಿನಗೆ ಭಿಕ್ಷವನ್ನು ಕೊಡಲು ಒಣಗಿದ ನೆಲ್ಲಿಯ ಕಾಯಿ ಒಂದು ಇರುವುದು, ಇದನ್ನು ಸ್ವೀಕರಿಸು ಎಂದು ಅತಿದೈನ್ಯದಿಂದಲೂ ಭಕ್ತಿಯಿಂದಲೂ ಆ ನೆಲ್ಲಿಯ ಕಾಯಿಯನ್ನು ನೀಡಿದಳು.
ಬ್ರಾಹ್ಮಣ ಸ್ತ್ರೀಯು ಕೊಟ್ಟ ನೆಲ್ಲಿಯ ಕಾಯಿಯನ್ನು ಶಿವಸ್ವರೂಪನಾದ ವಟುವು ಪ್ರೀತಿಯಿಂದ ಪರಿಗ್ರಹಿಸಿ ಪರಮತತ್ವಜ್ಞಾನ ಪಂಡಿತನಾದ ಶಂಕರನು ಆ ಸ್ತ್ರೀಯ ವಿಷಯದಲ್ಲಿ ದಯಾರಸವುಳ್ಳವನಾಗಿ ಆ ಬ್ರಾಹ್ಮಣ ಸ್ತ್ರೀಗೆ ಪ್ರಾಪ್ತವಾಗಿರುವ ಬಡತನವನ್ನು ಪರಿಹರಿಸಬೇಕೆಂದು ಮನ್ಮಥ ಪಿತನಾದ ನಾರಾಯಣನ ಪತ್ನಿಯಾದ ಮಹಾಲಕ್ಷ್ಮಿಯನ್ನು ಶ್ರದ್ಧೆಯಿಂದ ಧ್ಯಾನ ಮಾಡತೊಡಗಿದನು. ಎಲವು ಕ್ಷೀರ ಸಮುದ್ರ ಪುತ್ರಿಯೇ, ಸಕಲ ದೇವತೆಗಳಿಂದಲೂ ಸ್ತುತ್ಯಳೆ, ಕಮಲಾಕ್ಷನಾದ ಶ್ರೀಹರಿಯ ಪ್ರೀತಿಪಾತ್ರಳಾದ ಪತ್ನಿಗೆ, ಸಚ್ಚರಿತ್ರೆಯಿಂದ ವಿರಾಜಿಸುವವಳೆ, ವಿಶೇಷ ಶುಭಪ್ರದಾಯಕಳಾದ ಮಹಾದೇವಿಯೇ, ಕಮಲ ಸಂಭೂತೆಯೇ, ಕಮಲ ಸಂಭೂತನಾದ ಬ್ರಹ್ಮನ ಜನನಿಯೇ, ಭಯಂಕರವಾದ ದಾರಿದ್ರ್ಯ ದುಃಖವನ್ನು ನಿವಾರಣೆ ಮಾಡುವ ಸಮರ್ಥತೆಯಿಂದ ಒಡಗೂಡಿದವಳೇ, ಸಕಲ ಮುನಿಜನ ಶ್ರೇಷ್ಠರಿಂದ ಸ್ತುತಿಸಲ್ಪಡುವ ಲೋಕಮಾತೆಯೇ, ಅನುಗ್ರಹಿಸು ಎಂದು ಬಹುಭಕ್ತಿಯಿಂದ ಸಂಪ್ರಾರ್ಥಿಸುತ್ತಿದ್ದನು. ಹೀಗೆಂದು ಸ್ತುತಿಸುತ್ತಲಿರಲು ಕೈಟಭಾಂತಕನ ಭಾರ್ಯೆಯು ಮನಸ್ಸಿನಲ್ಲಿ ಮಹಾಸಂತೋಷವನ್ನು ತಳೆದವಳಾಗಿ ಪರಮ ವಿಭವದಿಂದ ವಟುವರಿಯನಾದ ಶಂಕರನ ಸಮೀಪಕ್ಕೆ ಬಂದು ಪ್ರಸನ್ನಳಾಗಿ ಬಂದ್ ನಿಂತಳು. ಆಗ ಶಂಕರನು ಆಕೆಯನ್ನು ಕುರಿತು, ಎಲವು ದೇವಿಯೇ, ಈ ಬ್ರಾಹ್ಮಣ ಸ್ತ್ರೀಯನ್ನು ದಯೆಯಿಂದ ಸಂಪತ್ತನ್ನಿತ್ತು ಕಾಪಾಡೆನ್ನಲು ಮನ್ಮಥಾಂತಕನನ್ನು ಕುರಿತು ಕಮಲಾದೇವಿಯು ಈ ಪರಿಯಾಗಿ ಹೇಳಿದಳು. ಎಲೈ ಶ್ರೇಷ್ಠನಾದ ಬ್ರಹ್ಮಚಾರಿಯೇ, ಈ ಸ್ತ್ರೀಗೆ ಭಾಗ್ಯವನ್ನು ಕೊಡಲು ಈಕೆಯು ಪೂರ್ವದಲ್ಲಿ ಯಾವ ಧರ್ಮವನ್ನೂ ಆಚರಿಸಿರುವುದಿಲ್ಲ. ಬ್ರಾಹ್ಮಣಾರಾಧನೆಯನ್ನು ಮಾಡದೆ ದಾನ ಧರ್ಮಗಳನ್ನೂ ಆಚರಿಸದೆ ಭೂಮಿಯಲ್ಲಿ ಹುಟ್ಟಿದವರಿಗೆ ಭಾಗ್ಯವನ್ನು ನೀಡುವ ಬಗೆಯಾದರೂ ಹೇಗೆ ಎಂದು ಹೇಳಿದ ಶ್ರೀದೇವಿಯನ್ನು ಕುರಿತು ಮತ್ತೆ ಶಂಕರನು ಅತಿ ಸಂತೋಷದಿಂದ ಹೇಳುತ್ತಿರುವನು. ಹಾಗಾದರೆ ಕೆಲವು ಭಾರ್ಗವಿ ದೇವಿಯೇ, ಅತ್ಯುತ್ಕಟೈ ಪುಣ್ಯ ಪಾಪೈ ಇಹೈವ ಫಲಮಶ್ನುತೆ ಎಂಬಂತೆ ಅತ್ಯುತ್ಕಟವಾದ ಪುಣ್ಯವನ್ನು ಮಾಡಿದವರಿಗೆ ಫಲವು ಕ್ಷಿಪ್ರದಲ್ಲಿ ಆಗಬೇಕಲ್ಲವೇ? ಈ ಬ್ರಾಹ್ಮಣ ಸ್ತ್ರೀಯು ಅತ್ಯಂತ ಆದರದಿಂದ ನೆಲ್ಲಿಯ ಕಾಯಿಯನ್ನು ಭಿಕ್ಷವಾಗಿ ಕೊಟ್ಟಿರುವಳು. ಇದರ ಫಲದಿಂದ ಈಕೆಗೆ ನೀನು ದಯೆಯಿಟ್ಟು ಭಾಗ್ಯವನ್ನು ನೀಡೆಂದು ಶಂಕರನು ನುಡಿದನು. ಹೀಗೆಂದ ಶಂಕರನ ಮಾತುಗಳನ್ನು ಕೇಳಿ ಪುಂಡರೀಕಾಂಬನ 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 ದಯಿತೆಯು ಸಂತೋಷಭರಿತೆಯಾಗಿ ತನ್ನ ಹಸ್ತ ಕಮಲದಿಂದ ಬಂಗಾರದ ನೆಲ್ಲಿಯ ಕಾಯಿಯ ಮಳೆಯನ್ನೇ ಕರೆದಳು. ಇದರಿಂದ ಬ್ರಾಹ್ಮಣ ಮಂದಿರವು ಚಿನ್ನದ ಅಮಲಕಗಳಿಂದ ತುಂಬಲು ಭಾರ್ಗವಿಯು ಆದಿಶಂಕರನನ್ನು ಹೊಗಳುತ್ತಾ ತತ್ಕ್ಷಣದಲ್ಲಿಯೇ ಅಂತರ್ಧಾನವನ್ನೈದಿದಳು. ಅನಂತರ ಆ ಬ್ರಾಹ್ಮಣ ಸ್ತ್ರೀಯು ಮಹಾಭಾಗ್ಯವನ್ನು ಪಡೆದವಳಾಗಿ ಶ್ರೀ ಶಂಕರನಿಗೆ ನಮಸ್ಕರಿಸಿ ಆತನನ್ನು ಸ್ತುತಿಸಿ ಕಳುಹಿಸಿಕೊಟ್ಟಳು.
ಈ ವಿಚಾರವನ್ನು ಜನಗಳೆಲ್ಲರೂ ಕಂಡು ಪರಮಾಶ್ಚರ್ಯಭರಿತರಾಗಿ ಸ್ತ್ರೀ ಶಿರೋಮಣಿಯಾದ ಆರ್ಯಾಂಬಿಕೆಯ ಪುತ್ರನಾದ ಶ್ರೀ ಶಂಕರನು ಈ ಜಗತ್ತಿನ ಕಾಮಧೇನುವೆಂದು ಸಕಲ ದೇವಾರಾಧಿತನಾದ ಶ್ರೀಕಂಠೇಶ್ವರ ಸ್ವಾಮಿಯನ್ನು ಹೊಗಳುತ್ತಲೂ ನಮಸ್ಕರಿಸುತ್ತಲೂ ಇದ್ದರು. ಇದರೊಂದಿಗೆ ಏಳನೆಯ ಸಂಧಿಯು ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.